ನಮಸ್ಕಾರ ಸ್ನೇಹಿತರೆ, Kannada Taranga ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ರೀಲ್ಸ್ ವಿಚಾರಕ್ಕಾಗಿ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಹೊಂದಿ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಇವಳು ಚೈತನ್ಯ. ಎಂಥ ದುರ್ಮರಣ ಅಲ್ವಾ? ಈಗಿನ ಯಂಗ್ ಜನರೇಷನ್ ಯಾವ ಸ್ಥಿತಿಗೆ ಬಂದಿದೆ. ಸ್ವಲ್ಪ ಜಗಳವಾದರೂ ನೇಣು ಹಾಕಿ ಆತ್ಮಹತ್ಯೆ ಮಾಡಿಕೊಂಡು ಮನಸ್ಸಿನಲ್ಲಿ ಇಮೋಷನಲ್ ಕಂಟ್ರೋಲ್ ಎನ್ನುವುದೇ ಇಲ್ಲ. ಈ ಹುಡುಗನ ಹೆಸರು ವಿಜಯ್ ಕುಮಾರ್. ಈ ಘಟನೆಯಿಂದ ಈ ಹುಡುಗನು ಜೈಲಿಗೆ ಸೇರಿದ್ದಾನೆ. ಈತ ಒಬ್ಬ ವೃತ್ತಿಯಲ್ಲಿ ಲಾರಿ ಡ್ರೈವರ್. ಇವರಿಬ್ಬರು ಪರಸ್ಪರ ಪ್ರೀತಿಸಿದ್ರು. ಈ ಹುಡುಗಿ ತಾಯಿಯ ಹೆಸರು ಸೌಭಾಗ್ಯಮ್ಮ. ಇವರದ್ದು ಟೀ ಶಾಪ್ ಇರುತ್ತದೆ. ಹಾಗಾಗಿ ಈ ಹುಡುಗ ಲಾರಿ ನಿಲ್ಲಿಸಿ ಅಲ್ಲಿ ಟೀ ಕುಡಿಲಿಕ್ಕೆ ಹೋಗುತ್ತಿದ್ದ. ಈ ಹೊತ್ತಿಗೆ ಇವರಿಬ್ಬರಲ್ಲಿ ಸ್ನೇಹ ಉಂಟಾಗಿ ಅದು ಪ್ರೀತಿ ಪ್ರೇಮಕ್ಕೆ ಬದಲಾಗುತ್ತದೆ. ಮನೆಯವರಿಗೆ ಈ ಪ್ರೀತಿ ಪ್ರೇಮದ ವಿಚಾರ ತಿಳಿದು ಪರಸ್ಪರ ದೂರವಿರಲು ತಿಳಿಸುತ್ತಾರೆ. ಆದರೆ ಎಷ್ಟೇ ವಿರೋಧಿಸಿದ್ರೂ ಇಬ್ಬರು ಪರಸ್ಪರ ಜೊತೆಯಲ್ಲೇ ಇರುತ್ತಿದ್ರು. ಪ್ರೀತಿ ಪ್ರೇಮದಲ್ಲಿ ಪರಸ್ಪರ ಜಗಳವಾಗುವುದು ಕಾಮನ್ ಅಲ್ವಾ? ಹಾಗೆಯೇ ಇವರಿಬ್ಬರ ನಡುವೆ ಜಗಳವಾಗುತ್ತದೆ. ಆದ್ರೆ ಸೋಮವಾರ ಇದು ಇವರಿಬ್ಬರ ಅಂತಿಮ ಜಗಳವಾಗುತ್ತದೆ. ಹಾಗಾದ್ರೆ ಅಷ್ಟೊಂದು ಜಗಳವಾಗಲು ಕಾರಣ ಏನು? ಏನಾಯ್ತು ಅಂದ್ರೆ, ಇವಳು ಕಾಲೇಜ್ ಮುಗಿಸಿ ಪಾರ್ಕ್ನಲ್ಲಿ ಕೂತಾಗ ಒಬ್ಬ ಸ್ಟ್ರೀಟ್ ಫೋಟೋಗ್ರಾಫರ್ ಬರ್ತಾನೆ. ಬಂದಂತವನು, ನಾನು ಸ್ಟ್ರೀಟ್ ಫೋಟೋಗ್ರಾಫರ್, ಒಂದಿಷ್ಟು ಫೋಟೋ ತೆಗೆಯುತ್ತೇನೆ, ಈ ಹಿಂದೆಯೂ ನಾ ಐದು ನಿಮಿಷದ ಹಿಂದೆ ಫೋಟೋ ತೆಗೆದಿದ್ದೇನೆ, ಪರ್ಮಿಷನ್ ನೀಡಿದರೆ ನಿಮ್ಮ ಫೋಟೋ ತೆಗೆಯುತ್ತೇನೆ ಅಂತ ಹೇಳ್ತಾನೆ. ಅದಾದ ನಂತರ ಹುಡುಗಿ ಸ್ವಲ್ಪ ಮುಜುಗರ ಹೊಂದಿ ಬೇಗ ಫೋಟೋ ತೆಗೆಯುತ್ತೀರಾ ಅಂತ ಹೇಳಿ ಇಬ್ಬರು ಒಪ್ಪುತ್ತಾರೆ. ಹಾಗೆಯೇ ಫೋಟೋಗಳನ್ನು ತೆಗೆಯುತ್ತಾನೆ. ತೆಗೆದಂತಹ ಫೋಟೋಗಳನ್ನು ರೀಲ್ಸ್ ಮಾಡಿ ಈ ಹುಡುಗಿಯ ಜೊತೆಗೆ ಕೊಲೆಬನ್ನ ಮಾಡ್ತಾನೆ. ಈ ವಿಚಾರ ತಿಳಿದ ವಿಜಯ್ ಕುಮಾರ್ ಚೈತನ್ಯವನ್ನು ಸೋಮವಾರ ಮೀಟ್ ಮಾಡಿ ಆ ರೀಲ್ಸ್ ವಿಚಾರದಲ್ಲಿ ಇಬ್ಬರ ಜೊತೆಗೆ ಜಗಳವಾಗುತ್ತದೆ. ಪರಸ್ಪರ ಜಗಳದಿಂದ ಇಬ್ಬರು ಅವರವರ ಮನೆಗೆ ಹೋಗುತ್ತಾರೆ. ಸರಿ ಹತ್ತು ಗಂಟೆಗೆ ಈ ಹುಡುಗ ಬಂದು ಅವಳ ಮನೆಗೆ ಓಡಿ ಬರುತ್ತಾನೆ. ಬಹುಶಃ ಹುಡುಗಿ ಸಾಯುವುದರ ಮೊದಲು ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿದ್ಲು ಗೊತ್ತಿಲ್ಲ. ಆದ್ರೆ ಸೀದಾ ಓಡಿ ಹೋಗಿ ಹುಡುಗಿ ರೂಮ್ಗೆ ಬರುತ್ತಾನೆ. ಆದ್ರೆ ನೋಡುವಾಗ ಚೈತನ್ಯ ಫ್ಯಾನ್ಗೆ ನೇಣು ಹಾಕಿ ಸತ್ತೋಗಿರ್ತಾಳೆ. ತಕ್ಷಣ ಈ ವಿಚಾರ ತಿಳಿದ ಮನೆಯವರು ಹುಡುಗನಿಗೆ ಮೇಲೆ ಕೇಸ್ ಹಾಕಿ ಈತನು ಜೈಲಿಗೆ ಸೇರುತ್ತಾನೆ. ಈ ರೀತಿ ಓದುವ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮಕ್ಕೆ ಸಿಲುಕಿ ಹುಡುಗಿ ನೇಣು ಹಾಕಿ ಸಾಯ್ತಾಳೆ. ಈ ಹುಡುಗ ಜೈಲಿಗೆ ಸೇರ್ತಾನೆ.